ಈಗ ಎಷ್ಟು ಸಿಕ್ಕಾಪಟ್ಟೆ ಭಯ ಆಯ್ತಾ ಇದೆ ಅನ್ಕೊಳ್ಳಿ. ನಮ್ಮ ಅಪ್ಪನ್ ಬೇರೆ ಆಕ್ಸಿಡೆಂಟ್ ಆಗ್ಬಿಟ್ಟಿದ್ದಂತೆ ಇವಾಗ. ಗೈಸ್ ತಿರ್ಗಾ ನಮ್ಮ ಅಪ್ಪನ ಆಕ್ಸಿಡೆಂಟ್ ಏನಾಗಾಯ್ತು ಗೈಸ್. ಇಲ್ಲಿ ನೋಡಿ ರಕ್ತದ ಕಲೆ ಆಗ್ಬಿಟ್ಟದೆ. ಅದಕ್ಕೋಸ್ಕರ ನಮ್ಮ ಅಪ್ಪ ನೋಡಿದ್ರೆ ಗಾಬರಿ ಮಾಡ್ಕೋತಾರೆ ಅನ್ಬಿಟ್ಟು ಇವಾಗಲೇ ಹಾಕ್ಬಿಡು ಅಂತದೆ ಅಷ್ಟು. ವೆಂಟ್ ರಾಂಗ್ ಇಲ್ಲಿ ರಕ್ತ ಏನು ಈ ತರ ಬರ್ಸ್ಬಿಟ್ಲು.
ನಾವು ಯಾವತ್ತು ರಾಮ ಲಕ್ಷ್ಮಣ ಅಂತ ಜೋಡಿ ಇದ್ದಲ್ಲ.
ನೀವು ರಾಮ ಲಕ್ಷ್ಮಣಂದು ಮಹಾಭಾರತ ನೋಡ್ಕೊಂಡ್ ಬೆಳೆದಿರೋದು ಹಿಂಗಾಗಿರೋದಾ? ನಕ್ಕಲ್ಲೇ ಸೈಕ್ ಮಾಡ್ತಾನೆ ಗೊತ್ತಾ? ಗೈಸ್ ಕಾರ್ ಸ್ಟಾರ್ಟ್ ಮಾಡಾಯ್ತು. ಬನ್ನಿ ಇವಾಗ ನಮ್ಮ ಅಪ್ಪ ಜನ ಅಂತ ಹೋಗಿದಾರ. ಗೈಸ್ ಬನ್ನಿ ಹಾಸ್ಪಿಟ್ಲಿಗೆ ಹೋಗುವ. ಗುರುಗಳು ನಮ್ಮ ಗುರು, ಗುರು ಬ್ರಹ್ಮ ಗುರು ವಿಷ್ಣು ಮಹೇಶ್ವರ. ನಂದ ಹೊಡಿನ ಒಂದ್ ಶಾರ್ಟ್ ಅಮ್ಕುಡು ಉಮ್ಕುಡು ಡುಮಾಲ್ ಡುಮಾಲ್. ನಮ್ಮ ಜನ how is life? Life ಅಂದ್ರೆ ಏನ್ ಅನ್ಸ್ತಾ ಇದೆ ಇವಾಗ? ಲೈಫ್ನ ಎಲ್ಲ ನೋಡಿದೆ ನೀನು. ಚಿಕ್ಕ ವಯಸ್ಸಿಂದ ಆಟ ನೋಡಿದೆ, ಮದುವೆ ನೋಡಿದೆ, ಮಕ್ಳು ನೋಡಿದೆ, ಮೊಮ್ಮಕ್ಳು ಒಂದು ನೋಡಿಲ್ಲ. ಅದ್ ಬಿಟ್ರೆ ಇನ್ನೆಲ್ಲ ನೋಡ್ಬಿಟ್ಟಿದ್ಯಾ. ಏನ್ ಅನ್ಸ್ತೈತೆ ಲೈಫ್ ಈ ಸಿಚುವೇಶನ್ ಹಿಂಗ್ ಕಾಲ್ ನಕ್ಕಂದಿರೋದು?
ನಮ್ಗೇನೋ ಲೈಫ್ ಬೇಡ ಅನ್ಸುತ್ತೆ.
ಹರ್ಟ್ ಮಾಡ್ಬಿಟ್ಟೆ ಗೆಳೆಯ ನೀನ್ ಹಿಂಗೆ ಹೇಳಿ. ನಾನು ಇಲ್ವಾ ಗೆಳೆಯ ನಿಂಗೋಸ್ಕರ? Why this much pain? Don't bear pain. ಮತ್ತೆ ಗೈಸ್ ಅಪ್ಪ ಜನ ಚೆನ್ನಾಗದೆ, ಕ್ಯೂರ್ ಆಯ್ತಾ ಇದೆ ಬೇಗ ಗಾಯ ಗಾಯಗಳು. ಹೊಲ್ಗೆ ಹಾಕಿದ್ರಲ್ಲ, ಹೊಲ್ಗೆಗಳು ಒಂದ್ ಕಡೆ ತೆಗ್ದವ್ರೆ, ಒಂದ್ ಎರಡ್ ಕಡೆ ತೆಗ್ದವ್ರೆ, ಇನ್ನೊಂದ್ ಕಡೆ ಹಂಗೆ ಬಿಟ್ಟವ್ರೆ, ಅದು ಇನ್ನೂ ತೆಗ್ದಿಲ್ಲ, ಅದು ತೆಗಿಬೇಕು. ಮತ್ತೆ ಗೈಸ್ ನಾನು ಒಂದು ಕಮೆಂಟ್ ನೋಡಿದೆ, ಒಂಥರ ಬೇಜಾರಾಯ್ತು ಅನ್ಕೊಳ್ರಿ. ಆ ಸುಮಾರು ಜನ ಹಾಕವ್ರೆ, ಒಂದ್ ನಾಲ್ಕೈದು ಜನ ಹಿಂಗ್ ಹಿಂಗೆ ಹಾಕವ್ರೆ, ಅಪ್ಪ ಜನ ಹುಷಾರಾಗಿದ್ದಾಗ ಚೆನ್ನಾಗಿದ್ದಾಗ ಬೇಕಿತ್ತು, ಇವಾಗ ನಿಮಗ್ ಬೇಡ. ಗೈಸ್ ಅಪ್ಪ ಜನನ ನಾನು ಸಕ್ಕದಾಗೆ ನೋಡ್ಕೊತವ್ನಿ, ಚೆನ್ನಾಗೇ ನೋಡ್ಕೊಂತವ್ನಿ. ಎಷ್ಟಾಯ್ತದೆ ನನ್ನ ಕೈಯಲ್ಲಿ ಮೀರಿದ ಪ್ರಯತ್ನ ಪಟ್ಟು ನಾನು ಅಪ್ಪ ಜನನ ಚೆನ್ನಾಗಿ ನೋಡ್ಕೊಂತೀನಿ. ಆ ನಾನು ಅದನ್ನ ನಾನು ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ಹೇಳ್ಬೋದು, ನಾನು ನನ್ನ ಅಪ್ಪ ಜನಂಗೆ ಅಷ್ಟು ಖರ್ಚು ಮಾಡಿದೆ, ಇಷ್ಟು ಖರ್ಚು ಮಾಡಿದೆ, ಹಂಗಾಯ್ತು ಹಿಂಗಾಯ್ತು ಈ ತರ ಎಲ್ಲ ಹೇಳ್ಬೋದು. ಬಟ್ ಆದ್ರೆ ಹಂಗೆ ಹೇಳೋದ್ರಿಂದ ಒಬ್ಬ ವ್ಯಕ್ತಿ ಆಸ್ಪತ್ರೆಯಲ್ಲಿ ಮಲಗಿದಾಗ ನಾನು ಹಂಗ್ ಮಾಡಿದೆ ಹಿಂಗ್ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮ್ ಮುಂದೆ ಹೇಳಿ ಅವ್ರನ್ನ ಕೆಳಗಡೆ ತೋರಿಸಿ ನಾನೇನೋ ನಾನು ಒಳ್ಳೆಯವನು ಅನ್ಸ್ಕೊಳ್ಳೋದು ನಂಗೆ ಯಾಕೋ ಸರಿ ಕಾಣಿಸ್ತಿಲ್ಲ. ಅದ್ಬಿಟ್ರೆ ಅದಕ್ಕೋಸ್ಕರ ನಾನು ಏನು ಆ ಇವಾಗ ಮತ್ತೆ ಇವಾಗ ತಿರ್ಗಾ ಇದ್ರ ಬಗ್ಗೆ ಯಾಕೆ ಹೇಳ್ತಿದ್ಯಾ ನೀನು ಅಂತ ನನ್ನ ಕೇಳಿದ್ರೆ, ಇವಾಗ ನನ್ಗೊಂದಷ್ಟು ಜನ ಕಮೆಂಟ್ ಮಾಡೋರಲ್ಲ, ಆ ಕಮೆಂಟ್ ನೋಡಿ ನನಗೆ ಸಿಕ್ಕಿರೋ ಆಡಿಯನ್ಸು, ನನ್ನ ಪ್ರೀತಿ ಮಾಡೋ ಜನಕ್ಕೂ ಮೋಸ್ಟ್ಲಿ ಅವರು ಅದೇ ತರ ತಿಳ್ಕೊಬೋದು, ಇವ್ನು ಈ ಕಮೆಂಟ್ಗೆ ರಿಪ್ಲೈ ಮಾಡಿಲ್ಲ ಅಂದ್ರೆ ಅದೇ ನಿಜ ಅನ್ನೋ ತರ ತಿಳ್ಕೊಬೋದು ಅನ್ನೋ ರೀಸನ್ಗೋಸ್ಕರ ನಾನು ಕ್ಲಾರಿಟಿ ಕೊಡ್ತಿರೋದು. ಅಪ್ಪ ಜನ ಚೆನ್ನಾಗೇ ಐತೆ, ಅಪ್ಪ ಜನ ಚೆನ್ನಾಗೇ ನೋಡ್ಕೊಂತವ್ನೆ, ಅಪ್ಪ ಜನ ಹುಷಾರೈತವ್ರೆ. ಮತ್ ಕೆಲ್ ಮತ್ತೆ ಕೆಲವೊಂದಷ್ಟು ರೀಸನ್ಸ್ಗಳಿವೆ, ಆ ರೀಸನ್ಸ್ಗಳನ್ನ ನಾನು ಹೇಳಂಗಿಲ್ಲ ವಿಡಿಯೋದಲ್ಲಿ. ಆ ಅಪ್ಪ ಜನನ್ನ ಅಷ್ಟಾಗಿ ವಿಡಿಯೋದಲ್ಲಿ ತೋರ್ಸಕ್ಕಾಗಲ್ಲ. ಅದ್ ಹೆಂಗ್ ಅದ್ ಹೇಳಿ ಯಾರು ಪರ್ಸನಲ್ ಆಗಿ ನಾನು ಸಿಕ್ತಾಗ ಬೇಕಾದ್ರೆ ಕೇಳಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಏನೇನು ಅಂತ. ಬಟ್ ಅದ್ರ ವಿಡಿಯೋದಲ್ಲಿ ನಾನು ಅದನ್ನ ಹೇಳಕ್ಕಾಗಲ್ಲ. ಅದ್ ಬಿಟ್ರೆ ಅಪ್ಪ ಜನ ಚೆನ್ನಾಗದೆ, ಅದಕ್ಕೋಸ್ಕರ ನಾನು ಡೈಲಿ ವ್ಲಾಗಲ್ಲಿ ಅಪ್ಪ ಜನನ ತೋರ್ಸಕ್ ಇದೆಲ್ಲ ಬಿಟ್ರೆ ಅಪ್ಪ ಜನ ಚೆನ್ನಾಗದೆ, ನಾನು ನೋಡ್ಕಂತೀನಿ, ಬಂದ್ ಬಂದ್ ನೋಡ್ತೀನಿ. ಬಟ್ ಆದ್ರೂ ತೋರ್ಸಕ್ಕಾಗಿಲ್ಲ ಅಂದ್ರೆ ಅದೇನೋ ಬೇರೆ ರೀಸನ್ಸ್ ಇರ್ತಿದೆ. ಬಟ್ ಆದ್ರೆ ಅದನ್ನ ನಾನು ವಿಡಿಯೋದಲ್ಲಿ ಹೇಳಕ್ಕಾಗಲ್ಲ ಅಷ್ಟೇನೆ. ಅದ್ ಬಿಟ್ರೆ ಅಪ್ಪ ಜನ ನಾನು ಚೆನ್ನಾಗಿ ನೋಡ್ಕೊಂತವನಿ. ನನ್ಗ ನಮ್ಮಪ್ಪ ಯಾವಾಗ್ಲೂ ಹೇಳ್ತಿದ್ದೆ, ನೀನ್ ಆತ್ಮಸಾಕ್ಷಿಗೆ ನೀನ್ ಮೋಸ ಮಾಡ್ಕೊಂಬೇಡ ಕಣಪ್ಪ ಅಂತ.
ನಾನು ನನ್ನ ಆತ್ಮಸಾಕ್ಷಿಗೆ ಯಾವತ್ತೂ ಮೋಸ ಮಾಡ್ಕೊಳ್ಳಲ್ಲ. ನಾನು ಅಪ್ಪಾಜಣ್ಣನ ಚೆನ್ನಾಗಿ ನೋಡ್ಕೊಂತವನಿ. ಹ್ಮ್ bro fine boss.
ಕೊಡಲ್ಲ ಅಂತ ಇವತ್ತು ಸ್ಟ್ಯಾಂಡು
ಏನಣ್ಣ ಸ್ಟ್ಯಾಂಡ್ ಸ್ಟ್ಯಾಂಡ್ ನಿಂಗೆ ಅದೊಂಚೂರು ಇಲ್ಲಿ ಹೇಳ ಗೈಸ್, ಹೊಲಿಗೆಗಳನ್ನ ಇಲ್ಲಿ ಬಿಚ್ಚವ್ರೆ ಮತ್ತೆ ಈ ಕಡೆ ಬಿಚ್ಚವ್ರೆ, ಮಧ್ಯದಲ್ಲಿ ಹಾಕಿದೆಲ್ಲ ಮಧ್ಯೆ ಇಲ್ಲೇ ನಗೋಗಿದ್ದು ಇಂಥ ಜಾಗದಲ್ಲಿ ಬಿಚ್ಚಿಲ್ಲ ಅಷ್ಟೇನ.
ಅದು ಹೊರಗೆ ಬಿ
ಅದೊಂದು ಜಾಗದಲ್ಲಿ ಬಿಚ್ಬಿಟ್ರೆ ಡಾಕ್ಟರ್ ಹೇಳಿಲ್ವ ನಿಂಗೆ?
ಹ್ಞೂ
ಏನು ಹೇಳಿದ್ರು ಹೇಳು? ನೀವು ಇನ್ನೊಂದು ತಿಂಗಳ ಗಂಟೆ ನೀಟಾಗಿ ವಾಸಿ ಮಾಡ್ಕೊಂಬಿಟ್ರೆ ಆರಾಮ್ಸೆ ಇರ್ಬೋದು ನೀನು. ಇವಾಗ ನೀನು ಒಂದು ಹತ್ತು ದಿವಸ ಸುಮ್ಮನೆ ಇದ್ಬಿಡು ಅಪ್ಪ ಜನ, ಏನು ಮಾಡ್ದಂತೆ ಕಾಲ್ಗಳನ್ನ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಅದು ಪಾಲಿಸ್ಕೊಂಡು ಆರಾಮ್ಸೆ ವಾಸಿ ಆಗ್ಬಿಡ್ತದೆ ಇನ್ನು ಹತ್ತೇ ದಿವಸ. ಅರ್ಥ ಆಯ್ತಾ ಗೆಳೆಯ?
ಸರಿ ಓಕೆ.
ನೀನು ಯಾರು ಗೆಳೆಯ? ನೀನು ನಿಮ್ಮ ಅಪ್ಪನ ಗೆಳೆಯ, ನೀನು ನಮ್ಮ ಅಪ್ಪನ ಗೆಳೆಯನ ನನ್ನ ಗೆಳೆಯನ?
ನಿಮ್ಮ ಅಪ್ಪನ ಗೆಳೆಯ.
ಮಿತ್ರ ದ್ರೋಹ ಮಾಡ್ದಲ್ಲ. ಪೆಗ್ ಮಿಸ್ ಮಾಡ್ಕೊಂತಿದ್ಯಾ? ಪೆಗ್ಗು ಆನೆಸ್ಟ್ ಆಗಿ ಹೇಳು, ಆನೆಸ್ಟ್ ಆಗಿ ಹೇಳು, ನಿಜವಾಗ್ಲು ಹೇಳು, ಸೀರಿಯಸ್ಲಿ ಹೇಳು, ಮಿಸ್ ಮಾಡ್ಕೊಂತಿದ್ಯಾ ಇಲ್ವಾ?
ಛೇ ಅಪ್ಪ ಇನ್ನು ಇನ್ನು ನನ್ನ ನನ್ನ ಸಾಯೋ ಗಂಟ ಮುಟ್ಟಲ್ಲ ಕಣಪ್ಪ.
ಬೇಡಕ್ಕೆ ಬೇಡ ಅನ್ಸ್ಬಿಟ್ಟೈತ. ನಾನ್ ನಂಬಲ್ಲ ಇದನ್ನ. ಬಟ್ ನಾನು ಒಂಚೂರಾರು ಮಿಸ್ ಮಾಡ್ಕೊಂಡಲ್ಲ ಒಂದಿಷ್ಟು.
ಬರಲ್ಲ ಅಷ್ಟು ಬೇಡ.
ಏನ
ಒಂದು ಪಾಪಗೆ ಒಂದು ತೊಟ್ಟಾಗ್ತಾರಲ್ಲ ಅಷ್ಟು ಬೇಡ.
ಡವ್ ಮಾಡೋದು ಕಲ್ತ್ಕೊಬಿಟ್ಟೆ ಕಣ ನೀನು ಆಕ್ಸಿಡೆಂಟ್ ಆದ್ಮೇಲೆ. ಆದ್ರೆ ಆಕ್ಸಿಡೆಂಟ್ ಆದ್ಮೇಲೆ ಫುಲ್ ಮಿಂಚ್ಬಿಟ್ಟೆ ಅಪ್ಪ ಜನ. ಇಲ್ಲಿ ನೋಡಿ ಬೆಳ್ಳುಟ್ಬಿಟ್ಟೆ ಹಂಗೆ.
ಓ ಎರಡು ತಿಂಗಳು ಹಿಂಗೆ ಇದ್ಬಿಟ್ರೆ ಮನೆ ಮನೇಲಿ ಇನ್ನೊಂದು ಎರಡು ತಿಂಗಳು ಹಿಂಗೆ ಇದ್ಬಿಟ್ರೆ ದರ್ಶನ ಥರ ಆಗ್ಬಿಡ್ತೀನಿ.
ಹಾ ಅಕ್ಕು ಡೆವಿಲ್ ಪಿಕ್ಚರ್ ತೆಗಿಯಂಗೆ ನೀನು ಒಂದು. ಗೈಸ್ ವಾಪಸ್ ಅಟ್ಟಿತಾಗ ಬಂದು ಇವಾಗ ಟೈಮು ಒಂಬತ್ತು ಗಂಟೆ ನಲ್ವತ್ತೈದು ನಿಮಿಷ ಆಗದೆ. ಓಹೋ
ಏನಮ್ಮಿ ಏನಮ್ಮಿ ಯಾರಮ್ಮಿ ನೀನಮ್ಮಿ.
ಉಂಡ್ರಿಯಾ?
ಹಾ, ಇಲ್ಲ, ನಿನ್ ಕಾಯ್ಕ ಕೂತವ್ರೆ.
ಅದೇನು ಬಿಡು, ಚೆನ್ನಾಗಿ ತಿಂದಿರ್ತೀಯ ಒಟ್ಟಲ್ಲಿ, ದನ ತಿನ್ನಂಗೆ ತಿಂದಿರ್ತೀಯ. ಎರಡು ಎರಡು ಕೋಟಿ ಎಕ್ಸ್ಟ್ರಾ ತಿಂದಿರ್ತೀಯ.
ನೀನ್ ಮೂ ಮುಸ್ಬಿಟ್
ಓ ಸರತಿಲ್ವಲ್ಲ ಖುಷಿಗೆನೆ.
ನೀನ್ ಮುಸ್ಬಿಟ್ ಮುಸ್ಬಿಟ್ ಸೈಡಿಗೆ ಮಡಗ್ತೀಯ ಅಂತ.
ಗೈಸ್ ಹಟ್ಟಿನೇ ಲೈಟೆಲ್ಲ ಆಫ್ ಮಾಡ್ಬಿಟ್ಟವ್ರು. ಅಪ್ಪಿ ಒಬ್ಳು ಬಿಟ್ಟು ಎಲ್ಲ ಮನಿ ಕೊಟ್ರು. ಮನಿ ಕಳೆಯವಾ
ಲೂಜಾ ಲೂಜ.
ಅಮ್ಮ ಮಾಡು, ಚೆನ್ನಾಗಿ ಅಡುಗೆ ಬಡಿಸ್ತದೆ ಎಲ್ಲ ಖುಷಿ. ಏ ಬಿಡು ಬಿಡು, ಸಾಕು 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 ಬಿಡು. ಗೈಸ್ ನಮ್ಮ ಮಟ್ಲಿ ನಿನ್ನೆ ರಾತ್ರಿದು ಮಟನ್ ಸಾರು ಹೊಸ್ದಾಗಿ ಒಂದು ಮೊಟ್ಟೆ ಮಾಡೋರೆ. ಆಮೇಲೆ ಮುದ್ದೆ ನೀ ಮಾಡಿಲ್ಲ ತಾನೆ ಮುದ್ದೆನ?
ಮುದ್ದೆ ನೆನೆದೆ.
ಹ್ಞೂ ಕಾಣೇನಿಲ್ಲ. ಆಮೇಲೆ ಚಿಕನ್ ನಿನ್ನೆದು.
A few moments later.
ಏನು ಇಲ್ಲ
ಏ ಇವತ್ತು ಗುರುವಾರ ಕಣ, ಈ ಅನ್ನಂಗಿಲ್ಲ ಇವತ್ತು.
ಗುರುವಾರ ಆದ್ರೆ ಯಾಕೆ ಏನಾಗಿಲ್ಲ ನನ್ನ ಮಗನೇ?
ಶುಕ್ರವಾರ ಮಾತ್ರ ಈ ಅನ್ಬೇಕು, ಗುರುವಾರ ಈ ಅನ್ನಂಗಿಲ್ಲ.
ಮೂತಿ ತೋರ್ಸಂಬುದೇ. ಅಯ್ಯೋ ಡೊಂಗಿ ಅಂತ ಸುಮ್ ಸುಮ್ಮನೆ ಕಟ್ಟಲ್ಲ ಕಣ ನಿನ್ನ ಕಣಂತ.
ಇಲ್ಲ.
ಇನ್ನ ಕಳ್ಸಿನ ಯಾವ ತೋರ್ಸ್ಲಾ ಇನ್ನ ಫೋಟೋಗಳು?
ನಾ ಫೋಟೋಗಳವೆಲ್ಲ ರಿವೀಲ್ ಮಾಡೋ ಟೈಮಲ್ಲಿ ಮಾಡೋದು ಅವೆಲ್ಲ ಸೀಕ್ರೆಟ್ ಸಸ್ಪೆನ್ಸ್ ಅಲ್ಲಿ ಇರ್ತವೆ. ವೀಕೆಂಡ್ ವಿತ್ ರಮೇಶ್ ಹೋದಾಗ ರಿವ್ಯೂ ಮಾಡ ರಿವೀಲ್ ಮಾಡೋದ್ ಕಳ ಅವೆಲ್ಲನೂ.
ಬಹಳ ಚೆನ್ನಾಗಿದೆ, ಸೂಪರ್.
ಏನಂತೆ? ಅದೇ ತಿಂಡಿ ಮಾಡ್ಬಾ. ಅದೇ ಬತ್ತೆ ಕುತ್ಕೋ, ನಮ್ಮ ಅಮ್ಮ ಹುಷಾರಿಲ್ಲ ನರಳ್ತಾ ಇದೆ, ನೀ ಏನಾಯ್ತು ಓಡೈತೆ? ಗೈಸ್, ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಇವತ್ತಿನ ವಿಡಿಯೋಗೆ ನಿಮ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನ ನಮ್ಮ ಟೀಯಿಂದ ಸ್ಟಾರ್ಟ್ ಮಾಡ್ತೇವೆ. ಈ ಕಡೆ ನಮ್ಮವ್ವ ದೋಸೆ ಮಾಡ್ತಾ ಇದೆ. ಅವು ಇದೇನೋ ಇಷ್ಟ ಹಾಕಿದೆಯೇ. ನಾನು ಕಾಲೇಜ್ಗೆ ಹೋಯ್ತವನಿ ಇವಾಗ. ಅಪ್ಪಿ ಏನ್ ಮಾಡ್ತಾವಳೆ ಅಂದ್ರೆ, ಅಪ್ಪಿ ಅಪ್ಪಿ
ನಾನು
ಸೈಕೋ ಸೈತಾನ್. ನಮ್ಮ ಶಶಿಕಲಾ ಅವ್ರಿಗೆ ಗರ್ಭಕೋಶ ಆಪರೇಷನ್ ಮಾಡಿರೋದು ಸಿಕ್ಕಾಪಟ್ಟೆ ನೋವಾಗಿ ದಿವಸ ಬೆಳಗ್ಗೆ ಎದ್ದು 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 ಅಳ್ತಾನೆ ಇದೆ ಅಳ್ತಾನೆ ಇದೆ. ನಾನು ನೋಡಿ ನೋಡಿ ಬೇಜಾರು ಆಯ್ತಾನೆ ಅವನೇ ಆಯ್ತಾನೆ ಅವನೇ.
ಕೇಳ್ತಾನೆ ಇಲ್ಲ ಏನು ಅಂತ.
ಅವ್ವಣ್ಣೇ ಗೈಸ್, ಮೊಟ್ಟೆ ಕುಡಿಸ್ತಮ್ಮ, ತಾಳಿಮೆಂಟ್ ತಿನ್ಸ್ತಮ್ಮ, ಆಪಲ್ ತಿನ್ಸ್ತಮ್ಮ, ಜ್ಯೂಸ್ ಮಾಡ್ಕೊಂಡು ನಮ್ಮ ಎಲ್ಲ ಕೇಳ್ತವನಿ. ಬಟ್ ಆದ್ರೂ ಸಹ ಹಂಗಂತಾರೆ, ಏನು ಮಾಡೋಕ್ಕಾಗಲ್ಲ. ಬತ್ತೀನಿ ಕಣವ, ಬತ್ತೀನಿ ಕಣೆ
ಹ್ಮ್ ಹ್ಮ್ ಬಾಯಿಗೆ ಹೋಗು.
ಶಶಿಕಲಾ, ಬತ್ತೀನಿ.
ಹ್ಮ್ ಹ್ಮ್ ನೋಡ್ಕೊ ಹೋಗು.
ಗೈಸ್ ಬನ್ನಿ, ಹುಷಾರಾಗಿ ಹೊರಡುವ, ಹೋಗಿದ್ ಬರುವ. ಬತ್ತೀಯ ಕಾಲೇಜ್ಗೆ ಹೋಗಿದ್ ಬರವ?
ಮುಸಕ್ಕೆ
ಮುಸಕ್ ಯಾಕೆ ಬತ್ತೀಯ? ಕಾಲೇಜಲ್ಲಿ ಓದಕ್ ಬಾ ಮುದಾವಿ, ಲೂಸ್ ಮುದಾವಿ, ಸೈಕೋ ಸೈತಾನ್. ಆ
ಏ ಬೇರೆ ಬೇರೆ ಬೇಡ ನಡಿ ಸುಮ್ಮನೆ. ಏನು ಓದೋದ್ರಲ್ಲಿ ಏನು ತಗೋಬೇಕು ನೀನು ಹೋಗ್ಬಿಟ್ಟು? ಹಾಂ,
ದವಾಕೆ ದವಾಕ್ತೀನಿ ಕಣೆ ನಿನ್ ಮೇಲಿನ್ನ.
ಪೇಪರ್ನ
ಪೇಪರ್ ಅಲ್ಲ, ಎಕ್ಸಾಮ್ ಅಲ್ಲಿ ಚೆನ್ನಾಗಿ ಬರ್ದು ದವಾಕ್ತೀನಿ, ಪಾಸ್ ಆಗಿ ತೋರಿಸ್ತೀನಿ.
ಪೇಪರ್ ತಗೋಬೇಕು
ನನ್ನ ರಿಸಲ್ಟ್ ದಿವಸ ಬಂದು ಬಾಯ್ ಬಾಯ್ ಬಡ್ಕೋ, ಅಯ್ಯೋ ಪಾಸ್ ಆಗ್ಬಿಟ್ನಲ್ಲ ಅಂತ ಅನ್ಬಿಟ್ಟು.
ನೀನು, ಗೊತ್ತಾಯ್ತದೆ ಎಷ್ಟು ಹೋಯ್ತದೆ ಎಷ್ಟು.
ಆಯ್ತಾ? ಇಷ್ಟ ಇಷ್ಟೊಂದು ಅವಮಾನ ಮಾಡ್ದೆ ಅಲ್ಲ, ಇದ್ದಿದ್ಗೋಸ್ಕರ ಪಾಸ್ ಆಗ್ಬಿಟ್ಟು ಬರ್ತೀನಿ ಕಣೆ, ಚೆನ್ನಾಗಿ ಬರ್ದ್ಬಿಟ್ಟು ಇವತ್ತು.
ನೋಡ್ತೀನಿ ಹೋಗಪ್ಪ, ಆಯ್ತು ಸರಿ.
ಸರಿ, ಟಾಟಾ, ಬರ್ತೀನಿ, ಟಾಟಾ, ಬಾಯ್ ಬಾಯ್. ಗೈಸ್ ಬನ್ನಿ. ಗೈಸ್, ನಾನಿವತ್ತು ನಿತ್ಯ ಅವ್ರಿಗೆ ಇರಿಟೇಟಿಂಗ್ ನಿತ್ಯ ಅನ್ನೋ ಒಂದು ವ್ಲಾಗ್ ಪ್ಲಾನ್ ಮಾಡ್ಕೊಂಡವನೆ. ನಿತ್ಯಂಗೆ ಜಾಸ್ತಿ ಇರಿಟೇಟ್ ಮಾಡ್ಬೇಕು, ಮತ್ತೆ ನಿತ್ಯ ಅವ್ರನ್ನ ಹೆವಿ ಟ್ರಿಗರ್ ಮಾಡ್ಬೇಕು. ಟ್ರಿಗರ್ ಆದಾಗ ಅವ್ರ ರಿಯಾಕ್ಷನ್ ಹೆಂಗಿರ್ತದೆ, ಕೋಪ ಏನು ಅನ್ನೋದನ್ನ ನಾನು ಈ ಥರ ಪ್ಲಾನ್ ಮಾಡ್ಕೊಂಡವನೆ. ಹಾಯ್,
ಬೇಡ
ಸೇ ಹಾಯ್.
ಪ್ಲೀಸ್ ಶರತ್.
ಏನ್ ಪ್ಲೀಸ್ ಸರ್? ಮಚ್ಚ ಹಾಯ್ ಮಚ್ಚ, welcome ಮಚ್ಚ, ಲವ್ you ಮಚ್ಚ. How are you ಮಚ್ಚ?
ಮಚ್ಚ, ಏನಿದೆ ಇದೆಲ್ಲ ಹಾಕ್ಸ್ಬಿಟ್ಟಿದ್ಯಾ?
ಹಿಡ್ಕೊ. How is you ಮಚ್ಚ? How is life ಮಚ್ಚ?
ಓ, life is hall ticket ಎಲ್ಲಿ ನಂದು?
Life is not life, life is not life ಮಚ್ಚ.
ಕೇಳ್ತಾ ಇಲ್ವಾ? ಇಲ್ಲೇ ಕೇಳು. ಏಯ್, ಹಾಲ್ ಟಿಕೆಟ್ ಎಲ್ಲಿ ನಂದು? ಹ್ಮ್.
Israr come, Israr come ಮಚ್ಚ, ಕಮ್ ಮಚ್ಚ, ಮಚ್ಚ.
ಮಚಾ, ಏನ್ ಮಚಾ ಇದು ಫೋನಲ್ಲಿ?
ಕುಟ್ಯಪ್ಪ, ಏ ನಾನು ಅವನಿಗೆ ವಿಡಿಯೋ ತೋರಿಸ್ತಿದ್ದೀನಿ, ಒಂದ್ ಸ್ವಲ್ಪ ಸುಮ್ಮನೆ
ಆ ಆ
ಇದು ಇದುವೇ ಮಚ್ಚ, ಇದು ತೋರ್ಸ್
ಕೊಡಕ್ಕೆ ಹೇಳು. ನಾನು ಮಾತಾಡೋದೇ ಇಲ್ಲ, ಸುಮ್ಮನೆ ಸೈಕ್ ಮಾಡಬೇಡಿ ಎಕ್ಸಾಮ್ ಟೈಮಲ್ಲಿ.
ನಾನು ಓದ್ಕೋತೀನಿ ಇರೋ, ನೀನು ನೀನು ಒಬ್ನೇ ಓದ್ಕೋಬೇಕಾ?
ಕುಟ್ಯಪ್ಪ, ಅವನಿಗೆ ತೋರಿಸ್ತಿರೋದು.
ಅದು ಅವ ನಮ್ಮ ನೀರು ಸುಮ್ಮನೆ.
ಇಸ್ರಾರ್ ಅಮ್ಮ.
Chapter one section twelve.
ಮಚ್ಚ ಬಾ, ಕುತ್ಕೋ. ಲೈಕ್ ಭಾರಿ ಎಗ್ರಾಡ್ತಾಳ ಮಚ್ಚ. Is went wrong ಇಲ್ಲಿ. ಲೋ, ರಕ್ತ ಏನು ಈ ತರ ಬರ್ಸ್ಬಿಟ್ಲು. ಎಂತ ಬೈ ಒಡತ್ ಸಿಕ್ಕಾಗೆಲ್ಲ ಒಡ್ಸಾಯ್ಸಾಕ್ಬಿಡ್ಬೇಕು ಮಚ್ಚಲು.
ಎಲ್ಲರೂ ಕಮೆಂಟ್ ಅಲ್ಲಿ ನನಗೆ ಬೈತಾರೆ ಆಯ್ತಾ ಈಗ.
ಯಾವ ಪರಿಚಿತ್ಲಲ್ಲ ಈ ಸಿಂಹನೇನೆ ನೀನು? ಸಿಂಹ ಅಲ್ಲ ಮಚ್ಚ, ಕೊತ್ತಿ ಕೊತ್ತಿ ಮರಿ ಇದ್ದಂಗೆ.
ಸಿಂಹಲ ಕೊತ್ತಿ ಅದು, ಕೊತ್ತಿ ಮಗ ಅದು.
ಇಷ್ಟ ಇಷ್ಟ ಒಳ್ಳೆ ಮೂರಡಿ ಪರಿಚಯ ಬಿಟ್ಲಲ್ಲ.
ನಿನ್ಗೆ ಯಾರು ಏನ್- ಏನು ಹೇಳಲ್ಲ ಅಂತನಾ? ಆ ಗಂಗೆ ನೀ ರಕ್ತ ಬರಿಸ್ತೆ.
ಹಿಂಗೆ ಯಾರು ಏನ್ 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 ಹೇಳೋದಿಲ್ಲ ಅಂತನಾ? ಯಾರು ಏನ್ ಹೇಳೋದಿಲ್ಲ ಅಂತನಾ?
ಹೇಳಿ ಫಸ್ಟ್, ಅವ್ನ ಗ್ರತ ಏನಕ್ಕೆ ಬರಿಸ್ತೆ?
ಬ್ರೋ ಹೇಳಿ ಬ್ರೋ.
ನಂಗೆ ನನ್ನ ಸೈಕ್ ಮಾಡ್ಬೇಡಿ.
ಬ್ರೋ ಬ್ರೋ
ಮಚ್ಚ ಮಕ ಸೇರ್ಸ್ ಹೊಡಿಯಲ್ಲ, ಎಗ್ರಾಡ್ತಾವಳು ಬಾರಿಲ್ಲ. ಇನ್ನೊಂದು ರಕ್ತ ನಿಲ್ತಾನೆ ಇಲ್ಲ, ಇಲ್ಲಿ ನೋಡಿಲ್ಲ.
ಮಗ, ಹುಡುಗಿರ ಮೇಲೆ ಕೈ ಎತ್ಬಾರ್ದು ನಾನು
ಏನ್ ಲೆಕ್ಕಿ ಅಂತ ಮಸಾಲೆ ರಕ್ತನೇ ಕಲ ಕೇಳ್ತಾಳಲ್ಲ.
ಅದು ವಿಡಿಯೋ ಮಾಡ್ತಿದ್ಯಾ?
ನೋಡಿ ಇಲ್ಲಿ, ಹುಡುಗಿರ ಮೇಲೆ ಕೈ ಎತ್ಬಾರ್ದು ಅಂತ ಒಂದೇ ಒಂದ್ ಕಾರಣಕ್ಕೆ ಸುಮ್ನಿರೋದು, ಇಲ್ಲ ಅಂದ್ರೆ
ಬರೀ ಅರ್ಧ ಬೆಟ್ಟಲ್ಲಿ ಹೊಡೆದಾಕ್ ಬಿಡ್ಬೇಕಣ್ಣ ನಿಂಗೆ. ಒಂದ್ ಬೆಟ್ಟು ಬೇಡ, ಒಂದ್ ಕೈಯು ಬೇಡ, ಒಂದ್ ಏಟು ಬೇಡ, ಬರೀ ಅರ್ಧ ಏಟಲ್ಲೇ ಹೊಡೆದಾಕ್ ಬಿಡುವೆ.
ಸುಮ್ಮನೆ ಸೈಕ್ ಮಾಡ್ಬೇಡಿ ಆಯ್ತಾ ನನ್ನ ನೀವು ನನ್ನ ಆಟ
ನಕ್ಕಲ್ಲೇ ಸೈಕ್ ಮಾಡ್ತಾನೆ ಗೊತ್ತಾ? ಜೆಂಡರ್ ಈಕ್ವಾಲಿಟಿ ಮ್ಯಾಟರ್ಸ್ ಮಚ್ಚ.
ಸುಮ್ಮನೆ ಇರಿ. ಜೆಂಡರ್ ಈಕ್ವಾಲಿಟಿ ಅಂದ್ರೆ ನಾ- ನಾನೇ ನಿಮ್ಮನ್ನ ಸುಮ್ ಸುಮ್ಮನೆ ಹಿಂಗೆ ಹಿಂಗೆ ಮಾತ್
ಹಿಂಗೆ ಹಿಂಗೆ ಅಂದ್ರೆ ಹಿಂಗೆ ಹಿಂಗೆ
ಹೆಂಗೆಂಗೆ ನಂಗೆ ಹೇಳು.
ಸೈಕ್ ಮಾಡ್ತಿದ್ದೀನಾ?
ಸೈಕ್ ಸೈಕ್ ನಾವು ಮಾಡದ್ದೇ ಸೈಕ್
ಲೋ ಮಚ್ಚ, ರಕ್ತ ಸುರ್ಕೊ ಬರ್ತೈತೆ.
ಮಚಾ.
ಒಂದ್ ರೂಪಾಯಿ ನಾಟಕ ಮಾಡಂದ್ರೆ ನೂರು ರೂಪಾಯಿ ನಾಟಕ ಮಾಡ್ತಾನೆ.
ಅವ್ರ ಅಮ್ಮ ನೋಡ್ಬಿಟ್ರೆ ಅಷ್ಟೇ ಮೇಲೆ ನಿನ್ಗೆ ನಿಜಗ್ಲೂನು ನಿನ್ಗೆ ಹ್ಮ್
ನಮ್ಮ ಅಮ್ಮ ನೋಡಿದ್ರೆ ಯಾವ್ದ್ರಲ್ಲಿ ಹೊಡಿತದ ಗೊತ್ತಿಲ್ಲ ನಿಂಗೆ. ಸೀರಿಯಸ್ ಆಗಿ ಆಪರೇಷನ್ ಆಗೈತೆ ನಮ್ಮ ಅಮ್ಮಂಗೆ, ಅದಕ್ಕೆ ಸುಮ್ನೆ ಇರೋದು ಅಷ್ಟೇ ಇಲ್ಲ. ಇಷ್ಟು ಹುಡಿಕ ಬಂದಿರೋದು.
ಅವ್ರಪ್ಪ ನೋಡ್ಬಿಟ್ರೆ ಅಷ್ಟೇ ಮೇಲೆ ನಿನ್ಗೆ. ಅವ್ರಪ್ಪ ಯಾರು ಗೊತ್ತಾ ನಿನ್ಗೆ?
K G F Don.
K G F ಡಾಣ ಅಲ್ಲ,
ನಿಮ್ಮಪ್ಪ ನಿಮ್ಮಪ್ಪ ತ್ರಿಬಲ್ ಆರ್ ಡಾನ,
Triple R ಅಂದ್ರೆ
ತ್ರಿಬಲ್ ಆರ್ ಮೂವಿ
ಸುಮ್ಮನೆ ಯಾಕೆ
ಬಾಹುಬಲಿ ವಿಲನ್ ನಿಮ್ಮಪ್ಪ.
ಕಟಪ.
ಅಪ್ಪಂಗೆ ಕೂದ್ಲಿದೆ.
ಅವಾಗ ಕಾಡಲ್ಲಿ ಸೊಪ್ಪು ಸಿಕ್ಕಲ್ಲ ಅನ್ಸುತ್ತೆ.
ಕಾಡಲ್ಲ, ಮಡಿಕೇರಿ ಸಿಗುತ್ತೆ ಸೊಪ್ಪು.
ಸಿಗುತ್ತಾ?
ಸೊಪ್ಪು ನೀನ ಹೇಳೋದಿಲ್ಲ ಮತ್ತೆ, ಸೊಪ್ಪಂತೆ ಸೊಪ್ಪು. ದೇವರಾಣೆ ನೀನ್ ಪಾಸ್ ಆಗೋದಿಲ್ಲ ಅಂತಾನೆ. ನಿತ್ಯ ಅವ್ರೆ, ಆ ಒಂದ್ ಹುಡುಗ ಒಂದ್ ಹುಡುಗಿಗೋಸ್ಕರ ಎಷ್ಟ್ ಜನ ಹುಡುಗಿರ್ನ ಬಿಡ್ಬೋದು?
ಆಹಾ, ಚೆನ್ನಾಗಿದೆ.
ಏ, ಇದು ಕಳ್ಸೆ ನನಗೆ. ಹಲೋ, ಅದೇ ಅದು ಕೇಸ್ ಅದು ಸಮ್.
ಹಲೋ, ಕೇಸ್ ಲಾ ಎಂತ ಸಮ್ಮು?
ಏನಿಲ್ಲ ಶರತ್, ಏನಾಯ್ತು?
ಗೈಸ್, ತಿರ್ಗಾ ನಮ್ಮ ಅಪ್ಪಂಗೆ ಆಕ್ಸಿಡೆಂಟ್ ಅಂತೆ ಸಣ್ಣದಾಗಿ. ಅಮ್ಮ ಗೈಸ್, ತಿರ್ಗಾ ನಮ್ಮ ಅಪ್ಪಂಗೆ ಆಕ್ಸಿಡೆಂಟ್, ಏನಾಗೈತು?
ಬುಳ್ಳ ಶರತ್, ಏನಿಲ್ಲ, ಏನಾಗಿಲ್ಲಲ್ಲ.
ಸ್ನೇಹ ಕಳ್ತಿದ್ಯಾ?
ಲೆಗಿ ತೊಳ್ಕಲ್ಲ.
ಅದೇ ನಿಮ್ಮ ಅಪ್ಪನ್ಗೆ ಆಗ್ತಿದ್ರೆ ಇನ್ನೊಂದು ನಿನ್ನೆ.
ನಾನು ಯಾರೇ ಆದ್ರೂ ಸಹ ನಾನು ಚಿಲ್ಲಾಗಿ ಮಾಡ್ತಿದ್ದೆ.
ಅದು-
ನಾನು ಯಾರಾದ್ರೂ ಸಹ ಚಿಲ್ ಮಾಡ್ತಿದ್ದಲ್ಲ, ನಾನು ಚಿಲ್ಲಾಗೆ ತಕೊಳ್ತಿದ್ದೆ.
ಅದ್ ನಿನ್ಗೆ ಮಾನವೀಯತೆ ಅನ್ನೋದು ಇದೆಯಾ?
ಏ, ಅಲ್ಲ ಕಣ, ಮಾನವೀಯತೆ ಅಂತಲ್ಲ ಮಚ್ಚ.
ಅದು ಮಾನವೀಯತೆ ಅಂತಲ್ಲ, ಅದು
ಮಾನವೀಯ ಅಂದ್ರೆ ಸಿಚುವೇಶನ್ ಅಲ್ಲಿ ಕೆಲವೊಬ್ರಿಗೆ ಏನೇ
ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ, ಬಟ್ ನನ್ಗೆ ನನಗೆ ನಗು ಬರ್ತಾ ಇಲ್ಲ ಅದು.
ನಗು ಬಂದ್ಬಿಡ್ತದೆ ಆ ತರ. ಅದೇನಿಲ್ಲ. ನಂಗ್ ನಿನ್ ಮಕ ನೋಡಿದ್ರೆ ನಗು ಬರ್ತೈತೆ. ನಮ್ಮ ಅಪ್ಪಂಗ್ ಹಂಗ ಆಗೈತಲ್ಲ, ನಮ್ಗೆ ಏನಾಗೈತೆ, ನಮ್ಮಪ್ಪ ಚೆನ್ನಾಗ್ ಮಾತಾಡ್ತಾರ ಅನ್ನೋದು ಒಂದ್ ಖುಷಿ ಬಿಟ್ರೆ ಏನ್ ಅಂದ್ರೆ ನಮ್ಮ ಅಪ್ಪಂಗೆ ನಮ್ಮಪ್ಪ ಸ್ವಲ್ಪ ಜಾಸ್ತಿ ಆಗಿರೋ ಸ್ವಲ್ಪ ಕಮ್ಮಿನೇ ಹೇಳುತ್ತೆ ಏನಾಗಿಲ್ಲ ಅಂತ. ಇವಾಗ ಇನ್ನೂ ಕೆಲ್ಸದಲ್ಲೇ ಅದಲ್ಲ, ಡ್ಯೂಟಿಲೇ ಏನಾಗೈತು ಹೋಗಿ ನೋಡೋ ಗಂಟೆ ಸಮಾಧಾನ ಇಲ್ಲ. ಫಸ್ಟ್
ಅದು ಹೋಗಿ ಎಕ್ಸಾಮ್ ಯಾಕೆ ಬರೀತೀರಾ?
ಎಕ್ಸಾಮ್ ಇಂಪಾರ್ಟೆಂಟ್ ಅಲ್ವೇ ನಮ್ಮ?
ಅಪ್ಪ ಹೇಳೋದೇನ್ ಗೊತ್ತಾ, ನಾನು ಎಕ್ಸಾಮ್ ಬರ್ದ್ಬಿಟ್ ಬಾ ಅಂತ.
ಎಕ್ಸಾಮ್
ಆ ಥರ ಅಪ್ಪ ಎಲ್ಲಿ ಸಿಗ್ತಾರ ನಿನ್ಗೆ? ಹೊಡಿ ಚಪ್ಪಾಳೆ.
ಯಾರಪ್ಪ ಅದು ಹಂಗೆ?
ಲೋ ಮಚ್ಚ, ಹೊಡಿಲ್ಲ, ಇವಳು ಫಸ್ಟ್ ಹೊಡಿಲ್ಲ ಅಲ್ಲೋ ಚಪ್ಪ. ಗೈಸ್, ನಿತ್ಯನೇ ಹೆಸರು ಅವಾಗಲೇ ಹೊಟ್ಟೋಗ್ಬಿಟ್ರು. ಬನ್ನಿ, ಇವಾಗ ಎಕ್ಸಾಮ್ಗೆ ಬರೆಯಕ್ಕೆ ಹೋಗುವ ಕಾಲೇಜ್ಗೆ. ಇವತ್ತು ಯಾಕೋ ಓದೋನೆ ಸ್ವಲ್ಪ ಕಾನ್ಫಿಡೆಂಟ್ ಅದೇ ಬರೀತಿ ಅಂತ. ಗೈಸ್, ಎಕ್ಸಾಮ್ ಬರೆದ್ಬಿಟ್ಟು ಬಂದೆ. ನನ್ನ ಪ್ರಕಾರ ಸಿಕ್ಕಾಪಟ್ಟೆ ಮಿಸ್ ಕಾಲ್ ಬಂದಿರ್ತವೆ ಅನ್ಸುತ್ತೆ. ಗೈಸ್, ಇಲ್ಲಿ ನೋಡಿ, ನಮ್ಮಪ್ಪ ಎಷ್ಟು ಮಿಸ್ ಕಾಲ್ ಕೊಟ್ಟದೆ ಅಂತ ನಾನು ಅನ್ಕಂಡು ನನ್ನ ಮನ್ಸು ನನ್ನ ಮನ್ಸೆ ನನ್ನ ಮನಸ್ಸೇ ಸರಿ ಇರಲಿಲ್ಲ ಅನ್ಕೊಳ್ಳಿ. ಎಕ್ಸಾಮ್ ಬರೆಯೋ ಟೈಮಲ್ಲಿ ಏನಾಗಾಯ್ತು ಏನಾಗಾಯ್ತು ಅಂತ ಅದೇ ಅದೇ ಗೊಣಗ್ತಿದ್ದೆ. ಒಂದು ಅರ್ಧ ಗಂಟೆ ಇತ್ತು ಇನ್ನು ಎಕ್ಸಾಮ್ಗೆ. ಬೋಟ್ನಲ್ಲಿ ಬರ್ದಿದ್ದು ಎಲ್ಲನೂ ಚೆನ್ನಾಗಿ ಬರ್ದವನಿ, ಹಂಗೆ ಅನಿಸ್ತಿತ್ತು. ಸೊ ಅದಕ್ಕೋಸ್ಕರ ಜಲ್ದಿ ಬಂದು ಇವಾಗ ಇಸ್ರಾರು ನಿಂತು ಹಿಂಗೆ ಯಾರಿಗೂ ವೇಟ್ ಮಾಡಲ್ಲ. ಬನ್ನಿ, ಫಸ್ಟು ನಮ್ಮ ಅಪ್ಪ ನೋಡೋಕೆ ಹೋಗುವ. ಗೈಸ್, ಇಲ್ಲಿ ನೋಡಿ, ನಮ್ಮ ಅಪ್ಪ ಹೆಚ್ಚು ಕಮ್ಮಿ ಹದಿನೇಳು ಮಿಸ್ ಕಾಲ್ ಮೇಲ್ ಕೊಟ್ಟೈತೆ. ಅಯ್ಯಪ್ಪ, ಎಷ್ಟು ಸಿಕ್ಕಾಪಟ್ಟೆ ಭಯ ಆಯ್ತಾ ಇದೆ ಅನ್ಕೊಳ್ಳಿ. ನಮ್ಮ ಅಪ್ಪನ ಬೇರೆ ಆಕ್ಸಿಡೆಂಟ್ ಆಗ್ಬಿಟ್ಟಿದ್ದಂತೆ ಇವಾಗ. ಹಾ.
ಹುಷಾರಾಗು.
ಹ್ಞೂ, ಸರಿ ಮಚ್ಚ, ಆಯ್ತು. ಗೈಸ್, ಏನು ಆಗಿಲ್ಲದೆ ಇದ್ರೆ ಸಾಕು. ಅಪ್ಪ, ಏನಾಯ್ತಪ್ಪ? ಯಾಕಪ್ಪ?
ಅಲ್ಲಿ ಏನೂ ಆಗಿಲ್ಲ, ಒಂಚೂರು ಗೀರ್ಕೊಂಡಿರ್ದಂಗೆ ಆಗಿರೋ.
ಅಲ್ಲ, ಈ ನೀನ್ ಯಾಕಪ್ಪ ಹಿಂಗ್ ಮಾಡ್ಕತಿಯ? ಅಣ್ಣ, ನಿಮ್ಗೇನಾಗಿಲ್ವಾ? ನೀವ ಬತ್ತಿದ್ದು ಗಾಡಿಲಿ? ನೀವ ಬತ್ತಿದ್ದು ಗಾಡಿಲಿ?
ಇಲ್ಲ.
ಇಲ್ಲ, ತೋರ್ಸಿ ಏನ್ ಹಿಂಗ್?
ಅದೇನೇ ಆಗಿಲ್ಲ.
ಏನೂ ಆಗಿಲ್ಲ ಅದು.
ಕಾಲು ಒಂದ್ಸತಿ ಎಕ್ಸ್ರೇ ಮಾಡ್ಸ್ಕೊಬ್ರವ.
ಬೇಡ, ಎಕ್ಸ್ರೇ ಏನು ಇಲ್ಲ.
ಅಪ್ಪ, ಸುಮ್ ಬಾ ಸುಮ್ನೆ.
ಏ, ನಡಿ ಬುಧವ ಸುಮ್ಕ. ಏನೂ ಆಗಿಲ್ಲ ಅಲ್ಲಿ ಒಂಚೂರು.
ಒಂಚೂರು ಕೇಳಪ್ಪ, ಈ ಚುಚ್ ಕಿಚ್ಕೊಂಡ್ ಏನಾರ ಇದ್ದು.
ಏನು ಆಗಿ- ಏನು ಆಗಿಲ್ಲ ಕಣ್ ಬಾ. ನನ್ಗೆ ನಾನು ಇಲ್ಲಿ ನಿಂತ್ಕೊಳ್ಳೋಣ, ಎಲ್ಲ ಚೆಕ್ ಮಾಡಿಸ್ತಿ ಕಣ. ಎಲ್ಲೇ ಸುಳ್ಳು ಅಂತ ಇವನು. ಏನು ಇಲ್ಲ ಕಣ.
ಏನಿಲ್ಲ ತಾನೆ? ಒಂದ್ಸತಿ ಚೆಕ್ ಮಾಡ್ಸ್ಕೊಂಡ್ಬಿಡಪ್ಪ ಪ್ಲೀಸ್ ಕಣಪ್ಪ.
ಬೇಡ ಕಣ್, ನಡಿ, ನನ್ಗೆ ಏನು ಆಗಿಲ್ಲ, ನಡಿ ಸುಮ್ಗ.
ಒಂದ್ಸತಿ ಚೆಕ್ ಮಾಡ್ಸ್ಕೊಂಡ್.
ಬೇಡ ಕಣ್, ಹೇಳ್ದು ಹೇಳ್ದ ಮಾತು ಕೇಳಿ ಮನಗ್ ನಡಿ. ಅಲ್ಲಿ ಜನ ನೋಡ್ತಾರ ಅಂತ ಇಲ್ಲ ಬಸ್ಸಲ್ಲೇ ಹೊಂಟೋಗ್ರಿ ನಾನು.
ಅಲ್ಲ, ಆಸ್ಪತ್ರೆಗೆ ಒಂದ್ಸತಿ
ಬೇಡ ಕಣಪ್ಪ, ಏನು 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 ಆಗಿಲ್ಲ ಕಣ್, ನಡಿ.
ಕೈಗೆ ತರ್ಸಿಲ್ವಾ?
ಏನು ತರ್ಚಿಲ್ಲ, ಒಂಚೂರು ಆ ಚೂರು ಏನೂ ಆಗಿಲ್ಲ ಕಣ್, ನಡಿ.
ಆಚಾರಿ ತೋರ್ಸು. ಕಾಕಾಲು ಗೀಕಾಲು?
ಏನೂ ಇಲ್ಲ. ಅಲ್ಲಿ ದನ ಒಬ್ರು ಸೋಮು ಸಾರ್ ಅಂತ ಇಲ್ವಾ?
ಮೈಗೆ ಏನಾಗಿಲ್ಲ ತಾನೆ?
ಹ್ಮ್ ಅವ್ರ ಜೊತೆಲಿ ಗಾಡಿಯಲ್ಲಿ ನಾನೇ ಓಡಿಸ್ಕೊ ಬರ್ತಿದ್ದೆ. ಹತ್ತಿಂದ ದನ ಬಂದ್ಬಿಟ್ಟು ಬ- ಅದೇನೋ ಹಳ್ಳಿಲಿ ಹೇಳ್ತಾರಲ್ಲ, ಒಂಥರ ಓಡಾಡ್ತಾ ಇರ್ತಾವಲ್ಲ, ಬಂದು ಒತ್ತರಿಸ್ಬಿಡ್ತು. ನಾನೇ ಓಡಿಸ್ತಿದ್ದು. ಕೀಳಕ್ ಹಂಗೆ ಮನಿ ಕಣ್ಣು ಅಡಿಲಿ ಇದ್ರ ಯಾರಕ್ಕೆ.
ನಿಧಾನಕ್ಕೆ ಹೋಗ್ಬೇಕಲ್ವಪ್ಪ, ಈ ರೇಂಜ್ಗೆ ಆಗೋದಲ್ಲ ರಕ್ತ.
ಕಣಪ್ಪ ಅಂತ.
ನಾನ್ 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 ನನ್ ನನ್ಗೇನು ಗೊತ್ತಿತ್ತು, ನನ್ ನಾನೆಲ್ಲೋ ತರ್ಚದಲ್ಲಿ ಏನು ಗಾಬರಿ ಮಾಡ್ಕೋಬೇಡ ಅಂತ. ನೀನ್ ನೀನೇ ಚೆನ್ನಾಗಿ ಮಾತಾಡ್ತಿದ್ಯಲ್ಲ, ಏನಾಗಿಲ್ವೇನೋ ಅಂತ ಅನ್ಕೊಂಡಿದ್ದೇನು.
ಕಾಲೇಜಲ್ಲಿ ನಿನ್ನ ಮೂರ್ ಗಂಟೆಗೆ ಏನೋ ಬಿಡ್ಬೋದು ಅಂತ ತಿಳ್ಕೊಂಡ್ ನಾನು ಆಯ್ತು ಅಂತ ಹೇಳಿದ್ರ.
ನನ್ಗೆ ಎಕ್ಸಾಮ್ ಇತ್ತು ಕಣಪ್ಪ ಕಾಲೇಜಲ್ಲಿ, ಐದು ಗಂಟೆಗೆ ಬಿಟ್ಟಿದ್ ನಾನು ನಾಲ್ಕುವರೆಗೆ ಎದ್ದು ಬಂದಿರೋದು ನನ್ಗೆ.
ಹನ್ನೆರಡು ಗಂಟೆಯಿಂದ ಕುಂತಿರೋದು ನೀನು ಅಲ್ಲಿ ಎರಡು ಗಂಟೆಗಾದ್ರೂ ಬತ್ತಾನ ಅಂತ. ಇನ್ ಬಸ್ಗೆ ಹೋಗೋಣ, ನಾನು ಯಾರು ಗಾಡೀಲಿ ಕರ್ಕೊ ಹೋಯ್ತೀನಿ ಅಂದ್ರೆ ಗಾಬರಿ ಆಯ್ತರ ಮನೇಲೆಲ್ಲ ಅಂದ್ಬಿಟ್ಟು ನಾನು ಹೋನಿಲ್ಲ.
ಏ ಹಂಗ ಹಚ್ಕೊಂಡದು ರಕ್ತ.
ಅಮ್ಮಾಯಿ ಮರಿ ರಕ್ತ ಕೂದ್ರು ಬತ್ತಿತ್ತಲ್ಲ, ಹಂಗ್ ಬತ್ತಿತ್ತು.
ಹಂಗೆ ಸಟ್ಟಿಗೆ ಬಂದು ನಮ್ಮ ಅಟ್ಟಿಯವ್ರ ರಿಯಾಕ್ಷನ್, ಓಯ್ ಅಪ್ಪಿ ತಪ್ಪಿ ಅಪ್ಪ ಬಿದ್ಬಿಟ್ಟದೆ ಅಂತ ಹೇಳ್ಬಿಟ್ರು. ಅಪ್ಪಿ ತಪ್ಪಿ ನಮ್ಮಮ್ಮ ಕಿತ್ಕೊಂಡ್ಬಿಡ್ತಾಳೆ ಅಲ್ಲಿಂದಾನೆ. ನಮ್ಮಂಗೆ ಹೇಳೋದೇ ಇಲ್ಲ. ಇಲ್ಲ, ಜನಗಳಿರೋದಕ್ಕೆ ನಮ್ಮಪ್ಪ ಒಂಚೂರು ಬಿದ್ದು ಬಂದ್ಬಿಟ್ಟದೆ.
ಅದೇ ಮೊದಲೇ ಜನ ನಿಜ ಅಂದ್ರು ಸುಮ್ನೆ.
ಅಪ್ಪಿ ಯಾಕೆ ನಮ್ಮ ಅಪ್ಪಂಗೆ ಕೆಡಗಿದ್ಯಾ? ನಮ್ಮಪ್ಪ ಅಲ್ಲಿ ನೋಡು ಕಾಲು. ತಾಯಿ
ಏ ಲುಂಗಿ ತಗೊಬರ.
ತಾಯಿ ಏನ್ ತಾಯಿ ಸಮಾಚಾರ?
ಏನು ಇಷ್ಟು ಖುಷಿ ಖುಷಿ?
ಒಂಚೂರು ಖುಷಿ ಬಂದು ಒಂಚೂರು ಎದ್ವ ಇಲ್ಲ ಹಂಗೆ.
ಅಪ್ಪ ನನ್ ಕಡೆ ಹೇಳಕೈತಿ ಪುಟ್ಲಕ್ಷ್ಮಕ್ಕ ಮಾತಾಡ್ತಾ.
ಆ ಅಕ್ಕ ನಮಸ್ಕಾರ. ಅಪ್ಪ ಲಿಂಗಿ ಕೊಡು ಒಂಚೂರು ನಮ್ಮ ಅಪ್ಪಂಗೆ. ನಾ ಏನಿಲ್ಲ ಕಣ್, ಕುದ್ ಮನಿಕಮ್ಮ ಒಂದೇ ಉಸಿರು.
ಎಲ್ಲಿ ಪೋಸ್ಟ್ ಆಫೀಸ್
ಏನಾಗಿಲ್ಲ ಬಿಡಪ್ಪ.
ಎಲ್ಲಿ?
ಜಟ್ಟಿ ಹುಲಿ ಇದ್ದಂಗಿದೆ ಹಂಗುವೆ, ಜಟ್ಟಿ ಹುಲಿ. ಆ ಹಸು ಹಸು ಕುತ್ಕೊಂಡಿರೋದು,
ಬಿದ್ಬಿಟ್ಟು ಕಣಕ.
ಏನು ಆಗಿಲ್ಲ ಕಣೆ, ಬುದ್ಧು
ಹಸುಕ್ಕೆ ಕುತ್ಕೊಂಡಿರೋದು.
ಹೊಸ ಗುದ್ದು ಬಿಟ್ಟಿದ್ದ.
ಒತ್ತರಿಸ್ಬಿಟ್ಟು.
ಹ್ಮ್ ಒದ್ರಿಸ್ಬಿಟ್ಟು.
ಏ ನಡೆ ಮೊದಲೇ ನೋಡ್ಕೊಬಾರ್ದಾನೆ ಅದ ಪುಣ್ಯ ನಾನು.
ಇಲಾತಿ ಅಪ್ಪ, ಇಲಾತಿದ ಹಸನ ಇದ ಓರಿನ ಯಾವ್ದು?
ನಾವು ಹಸಿ ನಡೆಯತ್ತ.
ಇಲಾತಿದ ಓರಿನ ಹೇಳು.
ಇಲ್ಲ ತಿದಲ್ಲ ಅದು ಮಾಮೂಲಿ ನಾಟಿ.
ಹೆಚ್ಚಪ್ಪ ನಾಟಿ ಹಸು ಅಂತ ಕಣ, ನಾಟಿ ಹಸು ಅಂತ.
ಏನು ಆಗಿಲ್ಲ ಬಿಡು.
ಹೊಸಿ ನಿಮ್ಮ ಅತ್ತೆಗೆ ತೋರ್ಸಪ್ಪ, ತೋರ್ಸು ಅಲ್ಲಿ ಏನಾಗಿತ್ತು ಅಂತ.
ಏ
ಇದಳಕ್ ಆಗಲ್ಲ ಅಂತಿದ್ದವಳು ಅಲ್ಲಿ ಎತ್ಬಿಟ್ಲು.
ಒತ್ತರಿಸ್ಬಿಟ್ಟು ಕೀಳಕ್ ಬಿಟ್ಬಿಟ್ಟೆ ಅದಕ್ಕ.
ಏನಾಗಿಲ್ಲ ಕಣಿರು.
ಗಾಬರಿ ಮಾಡ್ ಮಾಡ್ಕೊ.
ಒಂದು ಸ್ಕೇಟಿಂಗ್ ಆಡಕ್ ಹೋಯ್ತಂತೆ ಹಿಂಗೆ ಮಂಡಿ ಕೊಟ್ಕೊಂಡು ಫುಟ್ಬಾಲ್ ಅವ್ರು ಆಡ್ತಾರಲ್ಲ ಹಂಗೆ
ಇಲ್ಲೂ ನಿನಗೆ ನಿನಗೆ ಕಾಮಿಡಿ ಬೇಕಾ?
ಮಂಡಿ ತರ್ಚ್ಬಿಟ್ಟಿದ್ದಂತೆ.
ಯಾ ತಿಮ್ಮಕೊಡಣಂಗ.
ಹ್ಮ್ ತಿಮ್ಮಗೌಡಣ್ಣಂಗೆ ತಿಮ್ಮಗೌಡಣ್ಣ ಏ ಎಲ್ಲ ಈ ದುಬಾಸಿ ಸಲ್ಟಿ ಎಲ್ಲಿ ತಗೊಂಡೆಲ್ಲ ಜಾತ್ರೆದಾ?
ಏ ಏನು
ಜಾತ್ರೆ ಮದೆ ಅಪ್ಪ ತೋರ್ಸಕಪ್ಪ ಅಲ್ಲಿ ಏನ್ ಗಾಬರಿ ಆಯ್ತವ್ರ.
ಏನು ಆಗಿಲ್ಲ ಅಂತ ಹೇಳಿದ್ರೆ ಅರ್ಥ ಆಗಲ್ಲ.
ಈ ಹೇಳಿದ್ದೆ ತರ ಎತ್ತಿ ತೋರ್ಸ್ತಿದ್ದೆ
ಅಲ್ಲಿ ಹೋಟ್ಲಿಗೆ ಇಬ್ರು ಟೀಗ್ ಹೋಯ್ತಿದ್ ನಾವು, ನಾನೇ ಗಾಡಿ ಓಡಿಸ್ಕೊ ಹೋಯ್ತಿದ್ದೆ ದನ.
ಓರಿ
ದನ ಈ ತರ ದೊಡ್ಡಿದನ್ವಾ?
ಏ, ನಿನ್ಗೆ ಹೇಳಿದ್ರೆ ಇಲ್ದಿರೋನ್ಗ ಗಾಡಿ ಬರ್ತಾ ಇರೋನ್ಗ ದನ ಆಟ ಕೂತಿದ್ರೆ ನಾವೇನ್ ಮಾಡೋ ಹಂಗ. ಆಗ ಏನು ಆಗಿಲ್ಲ ಹೋಟೆಲ್ ಸದ್ಯ.
ಏನ್ ಆಗಿಲ್ಲ ಸದ್ಯ ಇರ.
ಇದು ಆ ನರ ಅದ ನರಕ್ಕೊಂಚೂರು ಚುಚ್ಬಿಟ್ಟು ಅದಕ್ಕೆ ರಕ್ತ ಬಂದ್ಬಿಡ್ತು ಅಷ್ಟೇ, ಇನ್ನೇನು ಆಗಿತ್ತಿಲ್ಲ.
ನರ
ಆಸ್ಪತ್ರೆಗೆ ಹೋಗಿದ್ದಿಲ್ವ?
ಆಸ್ಪತ್ರೆಗೆ
ಹೋಗಿ ಟಿ ಟಿ ಇಂಜೆಕ್ಷನ್ ಮಾಡ್ಸ್ಕೊ ಬಂದಿರೋದಂತೆ, ಎಕ್ಸ್ರೇ ಮಾಡ್ಸ್ಕೊ ಬಂದು ಬೇಡ ಅಂತ ಏನಾಗಿಲ್ಲ ಅಂತಂದ್ರು.
ಮತ್ತೆ
ಹೇಳ್ದಿ ಕರ್ಕೋಗಿದ್ ಒಂದ್ಸತಿ ಮಾಡ್ಸ್ಕೊ ಬರವ ಅಂತ ಅನ್ಬಿಟ್ಟು ಬೇಡ ಅಂತ.
ಹೋಗೋತ್ತಾಗ ನಮ್ಗೆ. ಸುಮಾರು ಈಗ.
ಗೈಸ್ ಹಣೆ ಬರ ಕೆಟ್ಟದಾದ್ರೆ ಹಿಂಗೇನೆ ಅನ್ಕೊಳ್ರಿ. ಅಲ್ಲ ನಮ್ಮ ಅಪ್ಪ ಅಲ್ಲಿ ಬಿದ್ದು ಬಂದಿದ್ರೆ ಹಿಂಗ್ ನೋಡು ಮೀಸೆ ತೀರಿಕತೆ ಇರೋದ ಮುದೆ ಥೂ ಮುದೆ. ನೀನೇ ಸ್ನಾನ ಮಾಡ್ಕ ಮೇಕಪ್ ಮಾಡ್ಕ ನಿಂತಿದ್ಯಾ ಮಾವಂಗಂಗಾಗಿದ್ರುವೆ. ಗೈಸ್ ಇಲ್ಲಿ ನೋಡಿ ರಕ್ತದ ಕಲೆ ಆಗ್ಬಿಟ್ಟದೆ. ಅದಕ್ಕೋಸ್ಕರ ನಮ್ಮ ಅಪ್ಪ ನೋಡಿದ್ರೆ ಗಾಬರಿ ಮಾಡ್ಕೋತಾರೆ ಅಂದ್ಬಿಟ್ಟು ಇವಾಗ್ಲೇ ಹಾಕ್ಬಿಡು ಅಂತದಷ್ಟು.
ಕಲ್ಲು ಅದಕ್ಕೆ ಚುಚ್ಬಿಟ್ಟು ರಕ್ತ.
ಬರ್ತಿತ್ತು ಅಷ್ಟೇ, ಇನ್ನೇನಿಲ್ಲ.
ನಿನ್ ಗಂಡನ್ ಗಾಡಿ ಬಿದ್ದಿರೋದಕ್ಕೆ ತಾನೇ ಅಲ್ಲಿ ಆಗಿರೋದು.
ಕೆಳಕ್ಕೆ ಬಿದ್ದೋದ್ರಿ, ಕೆಳಕ್ಕೆ ಬಿದ್ದೋದ್ರಿ.
ಕೊಸನ್ ತಲೆ ಇಲ್ದಿರೋ ಕೊಸನ್ ಕೇಳ್ತಿಯಲ್ಲಮ್ಮ.
ಇನ್ನೇನು ಗಾಡಿ
ಕಥ ಕರ್ಮ.
ಅಮ್ಮ, ನಿನ್ ಗಂಡಂಗೆ ಗಾಡಿ ಓಡ್ಸೋ ಸ್ಕಿಲ್ ಇಲ್ಲ ಕಣಮ್ಮ. ಸ್ಕಿಲ್ ಸ್ಕಿಲ್ ಇದ್ದಿದ್ರೆ ಹಿಂಗ ಆಗ್ತಿರ್ ಸ್ಕಿಲ್ ಇದ್ದಿದ್ರೆ ಹಿಂಗ ಆಗ್ತಿರ್ಲಿಲ್ಲ.
ಅಯ್ಯಪ್ಪ, ನಾನು ಏನು ಆಗಿಲ್ಲ, ಅದು ನಂಗೆ ಆಸೆ ರಕ್ತನೇ ಬರ ಆ ಜಾಗದಲ್ಲಿ.
ಅದಾಗ ಇಲ್ಲಿವರೆಗೂ ಗಾಡಿ ಓಡಿಸೋರಲ್ಲ.
ಹೋಯ್ತೈತೇನೆ? ಹೋಯ್ತೈತ್ನಾ? ಹೋಗಿಸು ಮತ್ತೆ. ಏನ್ ಹಿಂಗ್ ಹೋಯ್ತದ ರಕ್ತ?
ಒಮ್ಮದೆ ಬಟ್ಟೆ ಇಕ್ಕೋಗು.
ಗೈಸ್, ಏನೋ ದೊಡ್ಡದ್ರಲ್ಲಿ ಆಗೋದು ಸಣ್ಣದ್ರಲ್ಲಿ ಮುಗ್ದಾಗದೆ. ಸದ್ಯ ಏನಾಗಿಲ್ಲ ಅನ್ಕೊಳ್ರೆ, ಒಂದ್ ಚೂರ್ ತರ್ ತರ್ಚಿರೋದಷ್ಟೇ, ಏನೇನಿಲ್ಲ. ಈರುಳ್ಳಿ ತಗತ್ತಿದ್ದೀರಿ ತಾಯಿ? ಎಷ್ಟಮ್ಮ ಕೆಜಿ ಈರುಳ್ಳಿ?
पाहुणे येत आहे पोरी घरी, पाहुणे येत आहे पोरी.
ಎಷ್ಟು ಕೆಜಿ ಈರುಳ್ಳಿ?
ಮೂರ್ ಕೆಜಿ.
ಮೂರ್ ಕೆಜಿ ನೂರು ರೂಪಾಯಿ. ಏನ
ಕಡ್ಡಿ ಹಾಚೋರಿ ಪುರ್ಪುಟ ಗದ್ದಾಗತ್ತಿರ್ತದ.
ಗೈಸ್, ನಮ್ಮ ಅಮ್ಮ ನನ್ನ ವ್ಲಾಗ್ ನೋಡ್ಬಿಟ್ಟು ನೆಗಿತಾ ಇದೆ.
ಓಹೋ,
ಏಯ್, ನೆಗಿಬೇಡ ಜಾಸ್ತಿ ಬಿಡು, ವ್ಲಾಗೇ ನೋಡ್ಬೇಡಿ ಗೈಸ್. ಯಾರಾಗ ನಗು ನಗದ್ರೆ ಏನಾದ್ರು ಪ್ರಾಬ್ಲಮ್ ಆಯ್ತದ ಅವ್ರು ದಯವಿಟ್ಟು ನನ್ನ ವ್ಲಾಗ್ ನೋಡ್ಬೇಡಿ.
ಮೊನ್ನೆ ಒಯ್ದ ಕಲ್ಲಂಗಡಿ ಹಣ್ಣು ತಿನ್ನೋದ್ಕಂಗ ಹಾಕಿದೆ.
ಗುರು, ವಿಷಯ ಗೊತ್ತಾಯ್ತಾ?
ಹಾಂ, ಏನು ಸಿಗುರು?
ನಮ್ಮ ಅಪ್ಪ ಬಿದ್ಬಿಟ್ಟದೆ ಬೈಕಲ್ಲಿ.
ಏ, ಗೊತ್ತಾಯ್ತು ಬಿಡು ಗುರು.
ಅಪ್ಪ ಚಂದಾಗೆ ಹೋಯ್ತು ಹೋಗು.
ಇಲ್ಲ, ಏಟಾಗದ.
ಏನ್ ಎಲ್ಲ ಟೈಮಲ್ಲೂ ಪ್ರ್ಯಾಂಕ್ ಮಾಡ್ತೀರಾ ದೊಡವ ನಾನು?
ಮಾಡಿದ್ಯಾ?
ಇಲ್ಲ ಇಲ್ಲ.
ಹ್ಮ್ ವಿಡಿಯೋ ಮಾಡಿ ಹಿಡ್ಕೊ ಬಂದಿದ ತಕ್ಷಣ ಪ್ರ್ಯಾಂಕ್ ಅನ್ಕೊಳಕ್
ಈಗ ಚೆನ್ನಾಗಿ ಮೆಟ್ಲತ್ ಬಂದ್ರಲ್ಲ.
ಏ
ಬಿದ್ಬಿಟ್ಟು ಒಂದು ಪ್ಯಾಂಟ್ ರಕ್ತ ಹಚ್ಬಿಟ್ಟು ಇದು
ಹ್ಮ್ ಇಂಥವು.
ಎಲ್ಲೇ
ಗಾಡಿ ಅವನ್ ತಮ್ಮ ಮೇಲೆ ಬಿದ್ಬಿಡ್ತಂತ.
ಏ, ಗಾಡಿಲಿ ಸಿಟಿಲಿ ಗುರು.
ಅಲ್ಲಿ ಬಿದ್ದಲ್ಲ, ಕಲ್ಲು ಹೊಡ್ಬಿಟ್ಟು ಇಷ್ಟೊತ್ತ ಮೊಳಸ್ಕಲ್ಲು ರಕ್ತ ಬಂದ್ಬಿಡದ.
ಹ್ಮ್
ಸ್ಕೂಟರ್ ತಗೋಗಲ್ಲ ಅವರು.
ಸ್ಕೂಟ್ರು ಅಲ್ಲೇ ಇದ್ರ ಫ್ರೆಂಡ್ ಗಾಡಿ ತಗೋಲ್ವ ಗುರು?
ಗಾಡಿ ಬಂದಿದ್ದು ತೋರ್ಸ ನನಗೂ ಪ್ಯಾಂಟ್ ರಕ್ತ ಆಗದ ಕಣ.
ಹಾ ಹ್ಮ್
ಈಗ ಆಸ್ಪತ್ರೆ ಕರ್ಕೊಂಡಿದ್ದೀನಿ ಬಾರ ಬೋಳಿ ಮಗ ಅಂತ ಕರ್ಕೊಂಡು
ಏನಂತ?
ನಾನೇ ಕರ್ಕೊಂಡಿದ್ದು. ನಿಮ್ಮ ಅಪ್ಪನ ಮೊದಲು ಬಿದ್ಬಿಟ್ಟು ವಾ ಕೇಳ ನಿಮ್ಮ ಅಪ್ಪನ ಬಸ್ಸಲ್ಲಿ ಜಗಳ ಬಿದ್ಬಿಟ್ಟು ಈ ದಾರಿ ಮೇಲೆ ನಡ್ಕೊಬತ್ತಿ ಬಸ್ನ ಮಾಡ್ಕೊಂಡೋಗಿ ನಾವು ತಾನಾಕ್ಯ ನಾನು ಹೋಗಿ ಎಕ್ಸ್ರ ಮಾಡಿಸಿ
ಯಾವಾಗಪ್ಪ? ಯಾವಾಗ ಹೇಳ, ಯಾವಾಗ ಕರ್ಕೊ ಹೋಗಿದೆ? ವರ್ಷದಲ್ಲಿ ಆಗಿದ್ದ ಜಗಳ ಬಿದ್ದ ಶ್ರೀರಾಮ್ಪುರದವಲ್ವಣ, ಸಿಲ್ಪೇಟ್ರ್ ಸ್ಟರ್ಲಿಂಗ್ ಥಿಯೇಟರ್ ತಗೋ.
ಕೇಳಿದ್ರು ಮಾಡಿಸಿ ಬಾ ತಮ್ಮ, ನಾನು ನಿನ್ ಕರ್ಕೋಗಿದ್ ಮಗ ನಾನು.
ಹಾ, ಗತ್ತು ಹುಡುಗರು ನೀನ್.
ಈಗಲೂ ಕೇಳು, ಈಗಲೂ ಈಗಲೂ ಬಲಾಜ್ ಬೆಳೆಯಬೇಕೆ ಟಿ ಡಿಗಳು ಮಾಡಿಸ್ಕೊಡ್ತೀನಿ ಅಂದು.
ವಾ, ಇನ್ನೇನ್ ಗತ್ತು ಅಂದ್ರೆ ದೊಡ್ಡಪ್ಪ ದೊಡ್ಡಪ್ಪ ಅಂದ್ರೆ. ಹಾ ಹಾ ಹ್ಮ್ ಗತ್ತು ಅಲ್ಲ ಗುರು, ಈ ತರ ಅಣ್ತಮ್ಮದಿರು ಬಾಂಡಿಂಗ್ ಬರ್ಬೇಕಂದ್ರೆ ಏನ್ ಮಾಡ್ಬೇಕು ಗುರು?
ಬೇಡ ಕಾರಣ ಅಂದ. ಹಂಗ ನಾವು ಅಣ್ಣ ತಮ್ಮದಿರ್ ಗೊತ್ತು ಯಾವತ್ತು. ಏ, ನಾವು ಯಾವ ಮಗನ ಆಗಲ್ಲ ಗುರು.
ಈಗಿನ ಕಾಲದವ್ರಿಗೆ ಏನಾದ್ರು ಒಂದು ಟಿಪ್ಸ್ ಕೊಡು ಗುರು.
ನಿಮ್ ಕೈ ನಿಮ್ಮ ಮೀಟ್ರ್ ಇಲ್ಲ ನನ್ನ ಮಕ್ಕಳ ನಿಮ್ ಕೈ. ನಾವು ಯಾವತ್ತು ರಾಮ ಲಕ್ಷ್ಮಣ ಅಂತ ಜೋಡಿ ಇದ್ದಂಗ.
ನೀವು ರಾಮ ಲಕ್ಷ್ಮಣಂದು ಮಹಾಭಾರತ ನೋಡ್ಕೊ ಬೆಳೆದಿರೋದು ಹಿಂಗಾಗಿರೋದಾ?
ಇವತ್ತವರೆಗೂ ನನ್ನ ತಮ್ಮನ್ನ ಒಂದೇನು ಜಗಳ ಆಡಿಲ್ಲ, ಒಂದೇಟ ಮುಟ್ಸ್ಕೊಂಡಿಲ್ಲ.
ಹಾ, ಯಾರು ನೀನು? ಅಲ್ಲಿ ನೀನ್ ಹೊಡೆದಾಕ್ ಬಿಡಿದಿ ಅಂತಲ್ಲ ನಮ್ಮ ಅಪ್ಪಂಗ.
ಹ್ಮ್ ನಾನು ಹೊಡೆದಿ ನನ್ನ ನನ್ನ ಬೇಗ.
ಏನು ಕೊಡ್ತೀನಿ ನಮ್ಮ ಅಪ್ಪಂಗ?
ಆ ಬುದ್ಧಿ ಕಲಿಯಕ್ಕೆ, ಬುದ್ಧಿ ಕಲಿಯಕ್ಕೆ, ಬುದ್ಧಿ ಕಲಿಯಕ್ಕೆ ಗುರು.
ಏನು ಕೊಡ್ತಿದ್ಯಾ ಗುರು? ವಾ ಹ್ಮ್
ಅದಿರ್ಲಿ, ಒಬ್ಬ ಮೈಸೂರು ಆಕಿ ಸೇರ್ಪಡಿಸ್ತಾ ಇದ್ದಾಳ ಅಂತ.
ಹಾ ಹ್ಮ್
ಅವಳು ಏನಣ್ಣ, ನೀ ಎಲ್ಲರಿಗೂ ನಿಮ್ಮ ಮಟ್ಟಿಗೆ ನೀನೇ ಸರಿ ಕಾಣ ನನಗಂತ ಇಟ್ಕೊಬಿಟ್ಟು ಕೈಯ ಬಿಡ್ತಾ ಇಲ್ವಲ್ಲ ಗುರು.
ಯಾರಪ್ಪ ಅಂತ ತಗೊಳ್ಳಲ್ಲಿ.
ಈ ಹಣ ನಿನ್ನೆ ನೋಡಿದ್ ಫಸ್ಟು ಶರತ್ಗಿಂತ ನೀವೇ ಸರಿ ಸೂಪರು ಅಂತ ಆಟಿಂಗ್ ಮಾಡ್ತಾರೆ.
ಅಕ್ಕ, Thanks thanks Guru, thanks Guru. But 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 ಆದ್ರೂ ಗತ್ತು ಅಂದ್ರೆ ದೊಡಪ್ಪ.
ಶರತ್ಗಿಂತ ಶರತ್ಗಿಂತ ನೀನೇ ಇಷ್ಟ ಕಾರಣ, ಚೆನ್ನಾಗಿ ಮಾಡ್ತಾರೆ ಕಾರಣ ಓಕೆ ಅಂದ್ಬಿಟ್ಟು ಹೇಳ್ಬಿಟ್ಟು ಅವರು.
ಹಾ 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 ಯಾವತ್ತು?
ಅಲ್ಲಿ ಬಸ್ಸಲ್ಲಿ ಸಿಕ್ಕಿದ್ರು, ಆಟೋದಿಂದ ಬರ್ತಾ ಇದೀವಿ.
ಹಾ, ಇವತ್ತು.
ಬಸ್ಸಲ್ಲಿ ಮಾತಾಡ್ಬೋದಾ ಅಂದ್ರು.
ಹಾ ಹಾ
ಬನ್ನಿ ಮೇಡಮ್ ಮಾತಾಡಿ ಅಂದೆ.
ಗೊತ್ತು, ಮನೆ ಶ್ರೀರಂಗಪಟ್ಟಣಕ್ಕೆ ಹೋಗಿದ್ನಾ ಅವತ್ತು ಹಂಗೆ, ಏನಣ್ಣ ನಿನ್ಗೆ ಹತ್ತು ದರ್ಶನ್ಗೆ ರೌಡಿ ಏನ್ ನನ್ ಕಂಡ್ರೆ ಭಾರಿ ಗುರು ಫೇಮಸ್ ಆಗ್ಬಿಟ್ಟಿದೆ, ನನಗೊಂದು ಎರಡು ಲಕ್ಷ ಕೊಡು ಇದ್ದಾಗ.
ಗೊತ್ತು ಇಲ್ಲಿ ಫುಲ್ ಫೇಮಸ್ ನೀನು. ಗೈಸ್ ಬನ್ನಿ, ಇವಾಗ ಆಚೆ ಒಂದು ರೌಂಡ್ ಹೋಗಿದ್ದು ಬರವ, ಟೈಮೇ ಸಿಕ್ಕಿಲ್ಲ ಅನ್ಕಳಿ ಹೋಗೋಕೆ. ಚಪ್ಪಲಿ ಮೆಟ್ಕೊಂಡು ನಮ್ಮ ರಾಮನ ವೃತ್ತಕ್ಕೆ ಹೋಗಿದ್ ಬರವ. ಗೈಸ್ ನಮ್ಮ ಅಣ್ಣ ಡಬ್ಬ ನನ್ನ ಮಗ ಒಂದ್ ದಿವಸ ನಮ್ಮ ಅಮ್ಮಂಗೆ ಏನು ತಂದು ಕೊಟ್ಟಿಲ್ಲ, ಇವತ್ತು ಪಾನಿಪುರಿ ತಗೊಂಡ್ಬಂದ ಅದು.
ಏನ
ಓ ಪಾನಿಪುರಿ ತಿನ್ನಕ್ ಬಂದೆ ಕಣೆ ನಾನು.
ಬರೀ ಪುರಿನೇ.
ಏನ್ ಅದ್ನಾದ್ರು ತಿನ್ನ.
ಮಾತಾಡ್ಬೇಕು
ಗೈಸ್ ಪಾನಿಪುರಿ ಅದು ನಮ್ಮ ಅಣ್ಣ ತಂದಿರೋದು, ಯಾರಗ್ ತಂದೋ ಗೊತ್ತಿಲ್ಲ.
ಅವನ್ಗೆ ಇನ್ಯಾರು ತತ್ತಾನೆ, ಅವನ್ಗೆ ಅವನೇ ತಗ ತಿನ್ಬೇಕು ತಾನೆ.
ಅಯ್ಯೋ
ಏನು
ಸಿಕ್ಕಾಪಟ್ಟೆ ತಂದ ನೋಡಪ್ಪ ಅವನು.
ಥೂ, ಕೈ ತೊಳ್ದಿದೆ ಇಲ್ವೋ?
ತೊಂದಿದೆ ಕಣ, ಯಾಕೆ ತೂ ಅಂದ್ಯಾ?
ಆಮೇಲೆ ನಮ್ಗೆಲ್ಲ ಅದನ್ನೇ ತಿನ್ಸಿದ್ರೆ.
ನಂಗೆ ಅಸಹ್ಯ ಅನ್ಸ್ಬಿಡ್ತಿದೆ ನೀನ್ ತೂ ಅನ್ನೋದ್ ನೋಡಿ, ನಾನು ಹಂಗ್ ಕೊಳ್ಕನ ಅಂತ.
ಅಯ್ಯೋ,
ಅಮ್ಮವರು ತಿನ್ನ ಕಡೆ ಇಳಿದ್ಬಿಟ್ಟವ್ರೆ ಇವಾಗ, ತಿಂತಾ ಇರೋದೇ ಎದೆ ಸೀಳ್ತಾ ಇರೋದೇ ಅನ್ನೋಪಿ. ತಿನ್ಬಿಟ್ಟು ತಿನ್ಬಿಟ್ಟು ಎಲ್ರದುವೆ.
ಹಿಂಗ ಆಡದ್ನ ಬಿಡು.
ಕಬಾಬ್ ಉಂಟು, ಕಬಾಬ್ ಯಾರಿಗ್ ಬೇಕು? ಕಬಾಬ್ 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 ನಂಗ್ ಬೇಡ, ಆದ್ರೆ ನಂಗ್ ಬೇಡ ಕಣ ಕಬಾಬು.
ನಿಂಗೆಲ್ಲ ಬಿಡಪ್ಪ.
ಮಟ ಮಂಡನ ಇಲ್ವಾ? ನಮಸ್ಕಾರನಪ್ಪ ಬ್ರೋ. ಯಾರೋ ಒಬ್ರು ಕಮೆಂಟ್ ಅಲ್ಲಿ ಸಂಜು ಬ್ರೋನ ಕ್ಲೀನ್ ಶೇವಲ್ ನೋಡ್ಬೇಕು ನಾನು ಅಂತ ಆಸೆ ಅಂತಂದವ್ರೆ. ಹಳೆ ಫೋಟೋ ಹಾಕ್ಬಿಡ್ಲಾ ಇವಾಗ? ನೀನ್ ಇವಾಗ ಮಾಡ್ತದಿಲ್ಲ. ಗೈಸ್ ಹಾಕ್ತೀನಿ ನೋಡ್ಕೊಬಿಡ್ರಿ. ಹಾಕ್ಲಾ ಬೇಡವಾ?
ಹಾಕೋರೆ ನಿಂದೊಂದು ಫೋಟೋ ಐತಲ್ಲ, ಅದನ್ನ ತೆಗೆದು ಇಷ್ಟ ಬಿಟ್ಬಿಡ್ತೀನಿ.
ಹಾ
ಯಾವ್ದು ಹೇಳು? ಏಟ್ ಇಯರ್ಸ್ ಬ್ಯಾಕ್ದು.
ನಂದು ಬೇಡ ನಿಂದು ಬೇಡ ಬೇಡ. ಗೈಸ್ ಕೆಳಗಡೆ ಇದ್ದಿದ್ ನಮ್ಮ ಹಾಸಿಗೆ ಇದು, ನಮ್ಮವ್ವ ಹತ್ತಕ್ಕಾಗಲ್ಲ ಅಂದ್ಬಿಟ್ಟು ಮೇಕ್ ಶಿಫ್ಟ್ ಮಾಡ್ಬಿಟ್ಟು ಹಳೆ ಹಾಸಿಗೆನೆ ಹಾಕ್ತಾವೆ ಇದ್ರೊಳಗೆ. ನಮ್ಮ ಅವ್ವಂಗ್ ಆಗಲ್ಲ ಅಂತ ಅಂದ್ಬಿಟ್ಟು ಹಾಕ್ತಿರೋದು, ನಮ್ಗೆಲ್ಲ ಸರಿ ಆಯ್ತದೆ. ಸೈಕೋ ಸೈತಾನ್ ಇದ್ದಂಗಪ್ಪಿ ನೀನು. ಗೈಸ್ ಗೈಸ್ ಇವತ್ತು ನಮ್ಮ ಹೋಟ್ಲಿ ಊಟ ಮುದ್ದೆ, ತರಕಾರಿ ಸಾರು ಮತ್ತೆ ಸಾಂಬಾರು.
ತರಕಾರಿ ಸಾರು ಸಾಂಬಾರು, ತರಕಾರಿ ಸಾಂಬಾರ್ ಅಂತ ಹೇಳೋದು ಹೆಂಗಿದು?
ಸಾ ಓ ಇನ್ನೇನು ಈ ತರಕಾರಿ?
ತರಕಾರಿ ಸಾಂಬಾರು, ಇದು ಸಾಂಬಾರು ಅಂತ
ಸರಿ ಆಯ್ತು. ಹ್ಮ್
ಬುದ್ಧಿವಂತರಿಗೆ ಬುದ್ಧಿವಂತ, ಅತಿ ಬುದ್ಧಿವಂತ.
ಸರಿ ಮಾಡ್ಕೊ. ಇಲ್ಲಿ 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 ತಗೋ ಬಾರೆ, ಇಲ್ಲಿ ತಗೋ ಬಾರೆ.
ಎತ್ಕೋಬೇಕು ಅಂದ್ರೆ ಓ ಆಟ ಗೊತ್ತಿಲ್ಲ ಅನ್ಕೊಂಡಿದ್ದೆ, ಎತ್ಕೋ, ಅದ್ರ ಮೇಲೆ ತಿನ್ನಲ್ಲ ಅಂತ ಗೊತ್ತು ಕಣ.
ಎಂತ ಕಿತ್ತು. ಮತ್ತೆ ಗೈಸ್ ಇವತ್ತು ನೋಡೋಣ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ನನಗೆ, ನೀವು ವಿಡಿಯೋ ಇಷ್ಟ ಆಗಿರೋ ಒಂದೊಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ you ಜಾಸ್ತಿ, ಟಾಟಾ ಬೈ ಬೈ. ಮತ್ತೆ ಗೈಸ್ ನಮ್ಮ ಅಪ್ಪಂಗೆ ಏನಾಗಿಲ್ಲ, ನಮ್ಮ ಅಪ್ಪ ಹುಷಾರಾಗದೆ. ಹ್ಮ್ ಏನೋ ಕಾಣಿ ಗ್ರಾಚಾರ ಕೆಟ್ಬಿಟ್ಟೈತೆ ಅನ್ಸುತ್ತೆ. ನಾನು ಇದೆಲ್ಲ ನಂಬ್ತಿರ್ಲಿಲ್ಲ, ಗ್ರಾಚಾರ ದೃಷ್ಟಿ ಆಳು ಮೂಳು ಈ ಥರ ಹೇಳೋದೆಲ್ಲ ನಂಬ್ತಿರ್ಲಿಲ್ಲ ನಾನು. ನಮ್ಗೆ ಯಾವಾಗ ಅನುಭವ ಆಯ್ತದೆ ಯಾವಾಗಲೇ ನಂಬಕ್ಕಾಗೋದು. ನಾವು ಅನ್ಕೊಬಿಡ್ತೀವಿ ಜೀವನದಲ್ಲಿ ನಾವೆಲ್ಲ ತಿಳ್ಕೊಬಿಟ್ಟಿದೀವಿ ಅಂತ. ಆ್ಯಕ್ಚುಲಾಗಿ ನಮ್ಮ ಜೀವನದಲ್ಲಿ ಏನೇನು ತಿಳ್ಕೊಂಡಿರಲ್ಲ, ಪಾಯಿಂಟ್ ಪಾಯಿಂಟ್ ಒನ್ ಪರ್ಸೆಂಟ್ ಅಷ್ಟು ತಿನ್ಕೊಂಡು ತಿಳ್ಕೊಂಡಿರಲ್ಲ. ಏನಾದರೂ ಹೊಸ್ದಾಗಿ ಎಕ್ಸ್ಪೀರಿಯನ್ಸ್ ನಮ್ಗೆ ಆದಾಗ್ಲೇ ಗೊತ್ತಾಗೋದು, ಈ ಥರ ಈ ಥರ ಈ ಥರ ಅಂತ. ಡೈಲಿ ಹೊಸ ಹೊಸ್ದಾಗಿ ಕಲಿಯೋದು ಏನೇನಾದರೂ ಇದ್ದೇ ಇರ್ತದೆ. ಅಷ್ಟೇ ಹಿಂಗೆ ಹೇಳ್ತಾ ಲವ್ ಜಾಸ್ತಿ, ಟಾಟಾ ಬೈ.